ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶ್ರೀ ಶ್ರೀ ಮಾನಸ ಅವರನ್ನ ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡಿರುತ್ತೇನೆ.
ಒಂದು ನಿಮಿಷ ಅರ್ಜೆಂಟ್ ಮಾಡ್ಬೇಡಿ. ಹ್ಞೂ ಮೇಡಮ್ ನಿಂತ್ಕೊಳ್ಳಿ. ಕೈ ಬಿಡಿ ಸರ್, ಕೈ ಬಿಡಿ ಸರ್.
ಎಲ್ಲರೂ ಕೈ ಹಾಕಿ.
ಚುಟುಕು ಸಾಹಿತ್ಯ ಬದುಕಿನ ಬರೀ ಲಾಲಿತ್ಯವಷ್ಟೇ ಅಲ್ಲ, ನಮ್ಮ ಇವತ್ತಿನ ಧಾವಂತದ ಬದುಕಿನ ಸಂದರ್ಭದಲ್ಲಿ ಭಾವನೆಯ ಸಾಂಗತ್ಯ ಕೂಡ. ಚುಟುಕು ಸಾಹಿತ್ಯ ಲಾಲಿತ್ಯದ ಜೊತೆಗೆ ಅದು ನಮ್ಮ ಭಾವನೆಗಳ ಸಾಂಗತ್ಯ ಕೂಡ ಆಗಿದೆ. ಯಾಕೆ ಈ ಪದವನ್ನು ನಾನು ಒತ್ತಿ ಒತ್ತಿ ಹೇಳ್ತೀನಿ ಅಂದ್ರೆ, ಇವತ್ತು ಯಾರಿಗೂ ಕೂಡ ಸಮಯವಿಲ್ಲ ಅಂತಾರೆ. ಅಂದ್ರೆ ಅವರ ಮನಸ್ಥಿತಿ ಕೂಡ ಹಾಗೆ ಆಗಿದೆ. ಒಂದಲ್ಲ ಒಂದು ಕಡೆ ಓಡ್ತಾ ಇರಬೇಕು, ಓಡ್ತಾ ಹಾಗೂ ಓಡಿದವರಿಗೆ ಮಾತ್ರ ಏನಾದ್ರೂ ಎಲ್ಲಾದ್ರೂ ಕನೆಕ್ಟ್ ಆಗೋಕೆ ಸಾಧ್ಯ. ಅಂದ್ರೆ ಆ ಕಾರಣಕ್ಕಾಗಿ ಇವತ್ತು ಆ ಚುಟುಕಿಗೆ, ಆ ಗುಟುಕಿಗೆ ಬಹಳ ಮಹತ್ವ ಇದೆ. ಅಂದ್ರೆ ನೀವು ಕೇಳಿರ್ಬೋದು, ಏನಾದ್ರು ಹೇಳಿದ್ರೆ ಅದೇನು ಹೇಳ್ತೀರಿ ಒಂದು ಚುಟುಕಲ್ಲಿ ಹೇಳ್ಬಿಡ್ರಿ ಅಂತಾರೆ. ಅಂದ್ರೆ ಅದು ಸಾರ ಅನ್ನೋದು ಅವ್ರ ಅರ್ಥ. ನೀವು ಆಮೇಲೆ ನೋಡೋಣ, ಫಸ್ಟ್ ಅಷ್ಟು ಹೇಳ್ಬಿಡಿ. ಅಂದ್ರೆ ಈ ಚುಟುಕು ಅನ್ನೋದು ಮನಸ್ಸನ್ನ ಹಿಡಿಯುವ, ಘಟಿಸುವ ಒಂದು ಇಳುಕು. ಅದಕ್ಕೆ ನಾನು ಹೇಳಿದ್ದು ಇದು ಬದುಕಿನ ಭಾವನೆಗಳ ಸಾಂಗತ್ಯ ಅಂತ. ಸಾಂಗತ್ಯ ಅದು ಹಿಡಿದುಕೊಳ್ಳೋದು. ಈ ಚುಟುಕಿಗೆ ಮಾತ್ರ ಆ ಶಕ್ತಿ ಇರೋದು. ನೀವು ಮಹಾಕಾವ್ಯ ಬರೆದವರು ಕೂಡ ಇಷ್ಟು ಬೇಗ ಪ್ರಸಿದ್ಧಿ ಆಗೋದಿಲ್ಲ, ಇಷ್ಟು ಜನರನ್ನ ತಲುಪೋಕ್ಕಾಗೋದಿಲ್ಲ. ನೋಡಿ, ಒಂದು ಕಾಲದಲ್ಲಿ ನಮ್ಮ ಜೊತೆ ಜೊತೆಯಲ್ಲೇ ಕಾವ್ಯಗಳನ್ನ, ಮಹಾಕಾವ್ಯಗಳನ್ನ ಬರೆದವರು, ಕವಿತೆಗಳನ್ನ ಬರೆದವರು ಎಲ್ಲ ಇದ್ರು. ಅರಸು ಗೊತ್ತಿದೆ. ಪ್ರಜಾಮತ ಅನ್ನುವ ಒಂದು ಪತ್ರಿಕೆ, ಅದು ವಿಶಿಷ್ಟ ಸಂಚಿಕೆ ಆಕಾರದಲ್ಲಿ ಈ ಸುಧಾ ತರಂಗಕ್ಕಿಂತಲೂ ದೊಡ್ಡದು. ಆದ್ರೆ ಯಾವ ಮಟ್ಟಕ್ಕೆ ಆ ಚುಟುಕು ಒಂದು ತನ್ನ ಘನತೆಯನ್ನ ಪಡ್ಕೊಂಡಿತ್ತು ಅಂದ್ರೆ ಅನ್ನೋದಕ್ಕೆ ದಿನಕರ ದೇಸಾಯಿ ಅವರ ಆ ಚುಟುಕಕ್ಕೆ ಒಂದು ಹೆಸರು. ಆ ಪ್ರಜಾಮತ ಪತ್ರಿಕೆ ಎಲ್ಲವನ್ನೂ ಸಿದ್ಧ ಆಗ್ಬಿಡೋದು. ಅದಕ್ಕೆ ಕಥೆ ಬರೋದು, ಕಾದಂಬರಿ ಬರೋದು, ಕವಿತೆ ಬರೋದು. ಆದ್ರೆ ದಿನಕರ ದೇಸಾಯಿ ಅವರ ಒಂದು ಚುಟುಕಿಗೆ ಅದು ಕಾಯಿ ಕುಳಿತುಕೊಳ್ತಾ ಇತ್ತು. ದಿನಕರ ದೇಸಾಯಿ ಅವರ ಚುಟುಕು ಆ ಪತ್ರಿಕಾ ಕಚೇರಿ ಹೋಗಿ ತಲುಪದೆ ಆ ಪತ್ರಿಕೆ ರಿಲೀಸ್ ಆಗ್ತಾ ಇರಲಿಲ್ಲ, ಬಿಡುಗಡೆ ಆಗ್ತಾ ಇರಲಿಲ್ಲ. ಅಂದ್ರೆ ಆ ಎಷ್ಟು ಮಹತ್ವ ಇತ್ತು ನೋಡಿ. ನಮಗೆ ಅರಸವ್ರಿಗೆಲ್ಲ ಗೊತ್ತು, ಇಲ್ಲಿಯವರು ಕೆಲವರು ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ.
ದೇವ ಅಂತ ಬರೀತಾ ಇದ್ದ ದೇಶಭಕ್ತ.
ಹಾ ಎಷ್ಟು ಅಂದ್ರೆ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಅದು ನಾಲ್ಕೇ ಸಾಲಾದ್ರೂ ಕೂಡ ಬಹಳ ಪರಿಣಾಮಕಾರಿಯಾಗಿ ಜನ ಇವತ್ತೇ ಅಲ್ಲ, ಅದು ಆ ಕಾಲದಿಂದಲೂ ಅದಷ್ಟು ಪರಿಣಾಮಕಾರಿ. ಯಾಕೆ ಅಂದ್ರೆ ಅದು ಒಂದು ಅಷ್ಟು ಸುಲಭ ಅಲ್ಲ. ಅಂಬುದಿಯನ್ನ ಅಂಗೈಲಿ ಹಿಡಿಯುವ ಪ್ರಯತ್ನ ಅದು, ಅಂಬುದಿಯನ್ನ ಅಂಗೈಯಲ್ಲಿ ಹಿಡಿಯುವ ಸಾಹಸ ಅದು. ಅದಕ್ಕೆ ಅದಕ್ಕೆ ಅಷ್ಟು ಮಹತ್ವ. ಆದ್ರೆ ಕೆಲವರು ಏನ್ ತಿಳ್ಕೊಂಡಿದ್ದಾರೆ, ಚುಟುಕು ಅಂದ್ರೆ ಸುಮ್ಮನೆ ನಾಲ್ಕು ಪಾದಗಳನ್ನು ಗೀಚಿದ್ರಾಯ್ತು, ನಾಲ್ಕು ಮಾತುಗಳನ್ನು ಬರೆದ್ರಾಯ್ತು ಅಂತ ಹೇಳ್ತಾರೆ. ಮತ್ತೆ ಇನ್ನೂ ಕೆಲವರು ಅದರಲ್ಲಿ ಒಂದು ಪಂಚ್ ಇದ್ರೆ ಸಾಕು, ಅದು ಚುಟುಕು ಆಗ್ಬಿಡುತ್ತೆ ಅಂತಾರೆ. ನಿಜ, ಪಂಚ್ ಇರಬೇಕು ನಿಜ, ಆದ್ರೆ ಆ ಪಂಚ್ ಅಷ್ಟೇ ಅಲ್ಲ, ಅದಕ್ಕೊಂದು ಪಿಂಚು ಕೂಡ ಇರಬೇಕು. ಪಂಚು ಏನಾಗುತ್ತೆ, ನಮ್ಮ ಎಡಕಿವಿಯಲ್ಲಿ ಬಂದದ್ದು ಬಲಕಿವಿಯಲ್ಲಿ ಹೊರಟೋಗ್ಬಿಡ್ತದೆ. ಆ ಪಂಚ್ ಜೊತೆಗೆ ಆ ಕವಿತೆಯಲ್ಲಿ ಆ ಚುಟುಕು ಒಂದು ಪಿಂಚು ಅನ್ನೋದಿದ್ರೆ ಅದು ನಾಟುತ್ತೆ, ನಮ್ಮ ಹೃದಯದಲ್ಲಿ ಸ್ವಲ್ಪವಾದ ನಿಲ್ಲುತ್ತೆ. ಯಾಕೆಂದ್ರೆ ನೋಡಿ, ಈ ನಮ್ಮ ಇದು ಚುಟುಕು ಅನ್ನೋದು ನಿನ್ನೆ ಮೊನ್ನೆಯದಲ್ಲ, ಆದಿಕಾಲದಿಂದಲೂ ಬಂದಿರೋದು, ವಚನ ಕಾಲದಿಂದಲೂ ಬಂದಿರೋದು. ಇದು ಅದರದ್ದೇ ಆದ ಸ್ಥಾನಮಾನವನ್ನು ಪಡ್ಕೊಂಡಿದೆ ನೋಡಿ. ಆ ಈಗ ಡಿ ವಿ ಜಿ ಅವರನ್ನ ನಾವು ನೆನೆಸ್ಕೊಳ್ತೀವಿ. ಅವ್ರಿಗೆ ಎಷ್ಟೆಲ್ಲ ಬರ್ ಬರೆದಿದ್ದಾರೆ. ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ತಂದುಕೊಟ್ಟ ಕೃತಿ ಮಹಾ ಭಗವದ್ಗೀತೆ ಮೇಲೆ, ಅದು ಕೂಡ ಜನಕ್ಕೆ ಅಷ್ಟು ಬಂದಿಲ್ಲ, ಮನಸ್ಸು ನಾಟಿಲ್ಲ. ಕೆಲವರು ಓದಿರ್ಬೋದು. ಅವರು ಮೈಸೂರು ದಿವಾನರುಗಳು ಅಂತ ಬಹಳಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ, ಅದು ಕೂಡ ಬಹಳ ಮಹತ್ವದ ಆ ಥರ ಯಾರೂ ಬರಲಿಲ್ಲ. ಆದರೆ ಇವತ್ತಿಗೂ ಕೂಡ ಡಿ ವಿ ಜಿ ಅವರನ್ನ ಉಳಿಸಿರೋದು, ಮುಂದು ಯಾವತ್ತೂ ಕೂಡ ಉಳಿಸಿರೋದು ಅವರ ಮಂಕುತಿಮ್ಮನ ಕಗ್ಗ. ಆ ಮಂಕುತಿಮ್ಮನ ಕಗ್ಗ ಅದೇನು? ಇದು ಚುಟುಕುಗಳ ಸಂಗ್ರಹವಣೆ. ಅವರು ಏನನ್ನ ಇಷ್ಟೆಲ್ಲ ಬರೆದರೂ ಕೂಡ ಅವರಿಗೆ ಅತ್ಯಂತ ಪ್ರಿಯವಾದ ಸಾಹಿತ್ಯವೂ ಚುಟುಕೇ ಆಗಿತ್ತು. ಕಗ್ಗ, ಮರಳು ಮುನಿನ ಕಗ್ಗವೇ ಆಗಿತ್ತು, ಮಂಕುತಿಮ್ಮನ ಕಗ್ಗವೇ ಆಗಿತ್ತು. ಜನ ಅವರನ್ನ ಗುರುತಿಸೋದಕ್ಕೆ ಪ್ರಾರಂಭ ಮಾಡಿದ್ದು ಕೂಡ ಅವರನ್ನು ಆರಾಧಿಸೋದಕ್ಕೆ, ಅದನ್ನ ಕನ್ನಡದ ಭಗವದ್ಗೀತೆ ಅಂತ ಕರೀತಾರೆ ಜನ. ಆ ರೀತಿ ಮಾನ್ಯತೆ ಪಡ್ಕೊಳ್ಳೋದಕ್ಕೆ ಆ ಮರಳು ಮಂಕುತಿಮ್ಮನ ಕಗ್ಗ ಹಾಗೂ ಮರಳು ಮುನಿನ ಕಗ್ಗ. ಯಾಕೆ ಅಂದ್ರೆ ಇಡೀ ಬದುಕಿನ ಸಾರ ಎಷ್ಟೆಲ್ಲ ಹೇಳಬಹುದಲ್ಲ, ಆ ಬದುಕಿನ ಸಾರವನ್ನೇ ಅದರಲ್ಲಿ ಹಿಡಿದಿಟ್ಕೊಂಡಿದ್ದಾರೆ ಡಿ ವಿ ಜಿ ಅವರು. ಒಂದು ಕಗ್ಗವನ್ನು ಹೇಳಿದ್ರೆ ನಿಮಗೆ ಅದರ ಬಗ್ಗೆ ಅರ್ಥ ಆಗುತ್ತೆ, ಈ ಚುಟುಕಿನ ಮಹತ್ವವನ್ನು ಅರ್ಥ ಆಗುತ್ತೆ. ನೀವು ಒಂದು ಕನಿಷ್ಠ ಒಂದು ಐನೂರು ಪುಟದಲ್ಲಿ ಬರೀಬೋದು. ಈ ವಿಶ್ವಮಾನವ ಸಂದೇಶ ಇದು, ಬದುಕಿನ ಧ್ಯೇಯತೆಯ ಉದ್ದೇಶ. ನಮ್ಮ ಬದುಕು ಹೇಗಿರಬೇಕು, ನಾವು ಯಾವುದರ ಹತ್ರ ಬೆನ್ನತ್ತಬೇಕು, ನಾವು ಯಾವುದರ ಮಾನ್ಯತೆ ಕೊಡಬೇಕು, ಯಾವುದಕ್ಕೆ ನಾವು ಮಾನ್ಯತೆ ಕೊಡಬೇಕು ಅನ್ನೋದನ್ನು. ಹುಲ್ಲಾಗು ಬೆಟ್ಟದಡಿ, ಬೆಟ್ಟದಡಿ ಹುಲ್ಲಾಗಬೇಕು ಅಂದ್ರೆ ಪರೋಪಕಾರ. ಅಲ್ಲೇ ಹುಲ್ಲಾದ್ರೆ ತಾನೆ ಹಸು ದನ ಕರುಗಳಲ್ಲೇ ಮೇಯೋದು ಅಂದ್ರೆ ಅದು ಪರೋಪಕಾರ ಮಾಡ್ಬೇಕು ನೀನು. ಮನೆಗೆ ಮಲ್ಲಿಗೆ ಆಗು. ಹಾಗೆ ಇಲ್ಲಿ ಮತ್ತೊಂದು ಬಹಳ ಮಹತ್ವದ ಹೇಳ್ತಾರೆ, ಹುಲ್ಲಾಗು ಬೆಟ್ಟದಡಿ ಅಂದ್ಬಿಟ್ಟು ಸುಮ್ಮನಾಗ್ಲಿ, ಮನೆಗೆ ಮಲ್ಲಿಗೆ ಆಗು. ಯಾಕೆಂದ್ರೆ ಮನೆ ಗೆದ್ದು ಮಾರು ಗೆಲ್ಲು ಅನ್ನುವ ಇದೆಯಲ್ಲ, ಅದನ್ನ ಹೇಳೋದಿಲ್ಲ ಅವರು. ಆದ್ರೆ ಇಷ್ಟೇ ಒಂದೇ ಪದ, ಮನೆಗೆ ಮಲ್ಲಿಗೆ ಆಗು. ಮಲ್ಲಿಗೆ ಎನ್ನುವುದು ಏನು?
ಅದು ಯಾರೂ ಕೂಡ ಆ ಮಲ್ಲಿಗೆಯನ್ನ ಇಷ್ಟಪಡದೇ ಇರೋದೇ ಇಲ್ಲ. ಒಂದು ಪಕ್ಷ ನಮ್ಮ ಮಹಿಳೆಯರು ಹೆಣ್ಮಕ್ಳು ಮುಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲದಿದ್ರೂ ಕೂಡ ತಗೊಂಡ್ಕೊಂಡೋಗಿ ದೇವ್ರ ಮುಂದೆ ಯಾರು ಇಡ್ತಾರೆ ಮಲ್ಲಿಗೆ ಕೊಟ್ಟರೆ. ಅದು ಅಷ್ಟು ಮಹತ್ವದಂತ ಸ್ಥಾನವನ್ನು ಪಡ್ಕೊಂಡು ಅದಕ್ಕೆ ಮನೆಗೆ ಮಲ್ಲಿಗೆ ಆಗು, ಬೆಟ್ಟದಲ್ಲಿ ಹುಲ್ಲಾಗು ಅಂತ ಹೇಳ್ತಾರೆ. ಮತ್ತೆ ಇನ್ನು ಮುಂದುವರೆದ ಹಾಗೆ ಹೇಳ್ತಾರೆ, ಕಲ್ಲು ಸಕ್ಕರೆ ಆಗು ದೀನ ದುರ್ಬಲರಿಗೆ. ದೀನ ದುರ್ಬಲ ಅಂದ್ರೆ ನೊಂದವರು, ಬೆಂದವರು, ಅಸಹಾಯಕರು, ಅವ್ರಿಗೆ ಏನೇನಾಗ ಕಲ್ಲು ಸಕ್ಕರೆ ಆಗಬೇಕು. ಯಾಕೆಂದ್ರೆ ಅವರ ಬದುಕನ್ನ ಎತ್ತಬೇಕಲ್ಲ. ನಾನು ಮನೆಗೆ ಮಲ್ಲಿಗೆ ಆಗಿ ನಿನ್ನ ಬದುಕನ್ನ ಹೇಗೆ ನೀ ಕಟ್ತೀಯೋ ಸಾಧ್ಯ ಆಚೆಗೂ ಕೂಡ ನೀನು ಹೋಗಬೇಕು ಅನ್ನುವುದೇ ಒಂದು ಉದ್ದೇಶ. ಹೀಗೆ ಇಂತಹ ಒಂದು ಕವಿತೆಯನ್ನ ಕಟ್ಟುವ ಮೂಲಕ ಇಡೀ ನಮ್ಮ ಕನ್ನಡ ಸಾರಸ್ವತ ಲೋಕದ ಒಂದು ಘನತನೆ ಹೆಚ್ಚಿಸ್ ಹೆಚ್ಚಿಸ್ಬಿಟ್ರು. ಇವತ್ತು ನಮಗೆ ಬೂಕರ್ ಬಂದಿದೆ ಕೂಡ. ಯಾ ಯಾವ ಕಾರಣಕ್ಕೆ ನಮಗೆ ಬೂಕರ್ ಬಂತು ಅಂದ್ರೆ, ನಮ್ಮ ಭಾನು ಮುಸ್ತಾಕ್ರವರ ಒಂದು ಕಥಾ ಸಂಕಲನ, ಎದೆಯ ಹಣತೆ ಅನ್ನುವ ಕಥಾ ಸಂಕಲನ ಕಗ್ಗ ಆಗಿರಲಿ, ಮಂಕುತಿಮ್ಮನ ಕಗ್ಗ ಆಗಿರಲಿ, ಆ ಕಾಲದಲ್ಲೇ ಏನಾದರೂ ಅದು ಆಂಗ್ಲ ಭಾಷೆಗೆ ಸಮರ್ಥ. ಈಗ ನಮ್ಮ ದೀಪಾ ಭಾಸ್ತಿಯವರು ಮಾಡಿದ್ರಲ್ಲ, ಅತ್ಯಂತ ಸಮರ್ಥವಾಗಿ ಪ್ರೀತಿಯಿಂದ ಆ ಕೆಲಸ ಮಾಡಿಬಿಟ್ಟಿದ್ರೆ ನಮಗೆ ನೊಬೆಲ್ಗಳು ಅದೆಷ್ಟು ಬರ್ತಿದ್ವೋ, ಆ ನೊಬೆಲ್ ಪ್ರಶಸ್ತಿ ಬರೋದನ್ನು ಯಾರಿಂದಲೂ ತಡೆಯೋಕ್ಕಾಗ್ತಾ ಇರಲಿಲ್ಲ. ಅಂದ್ರೆ ನಮ್ಮ ಕನ್ನಡ ಸಾಹಿತ್ಯದ ಸತ್ವ, ಗತ್ವ, ತಾಕತ್ತು ಆಗಿದೆ. ಅದು ಹೊರಗಡೆ ಹೋಗಿ ತಲುಪಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಇಷ್ಟೆಲ್ಲ ವಂಚನೆ ಆದ್ವಿ. ಆದ್ರೆ ಹಾಗಂತ ಅದು ನಮ್ಮ ತನವನ್ನು ಬೆಳಗುವ ಕ್ರಿಯೆಯಲ್ಲಿ, ನಮ್ಮ ಬದುಕನ್ನ ಕಟ್ಟುವ ಕ್ರಿಯೆಯಲ್ಲಿ ನಮ್ಮ ಮಂಕುತಿಮ್ಮನ ಕಗ್ಗ ಯಾವತ್ತೂ ಅದು ಹಿಂದೆ ಆಗಲಿಲ್ಲ. ಅದು ಅಲ್ಲಿ ಬೆಳಗದೆ ಬಿಡ್ಲಿ, ಇಲ್ಲಿ ಬೆಳಗುತ್ತಲ್ಲ, ಅದಕ್ಕೆ ನಾವು ಅದನ್ನ ಕನ್ನಡದ ಭಗವದ್ಗೀತೆ ಅಂತ ಕರಿತೀವಿ. ಹಾಗೆ ನೋಡಿ, ನಮ್ಮ ಮತ್ತೊಂದು ಅಕ್ಕ ಮಹಾದೇವಿಯವರ ಎಷ್ಟೊಂದೆಲ್ಲ ಸಾಹಿತ್ಯ ಇದೆ. ಆದರೆ ಅವರನ್ನ ಇವತ್ತಿಗೂ ಕೂಡ ಯಾವತ್ತಿಗೂ ಕೂಡ ಉಳಿಸೋದು ಒಂದು ವಚನ ನೋಡಿ. ಅವ್ರು ಹೇಳ್ತಾರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆತ್ತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಗಳಿಗೆ ನಾಚಿದೊಡೆತ್ತಯ್ಯ, ಸಮುದ್ರದ ತಡದಲ್ಲೊಂದು ಮನೆಯ ಮಾಡಿ ಅಲೆಗಳಿಗೆ ಅಲೆ ಅಲೆಗಳಿಗೆ ಅಂಜಿದಡ ಅದು ನಾಚಿದೊಡೆತ್ತಯ್ಯ, ಏನೋ ಒಂದು ಹೇಳ್ತಾರೆ. ಅಂದ್ರೆ ಇದು ಏನನ್ನ ಹೇಳುತ್ತೆ ಅಂದ್ರೆ, ಇಷ್ಟು ಪದವನ್ನ ಹೇಳಬೇಕಾದ್ರೆ ನೀವು ಒಂದು ನೂರು ಪುಟವಾರು ಬರೀಬೇಕು. ಆದ್ರೆ ಒಂದೇ ಮೃಗಗಳೇ ಬೆಟ್ಟದ ಮೇಲೊಂದು ಮನೆಯ ಮಾಡಿ, ನೋಡಿ ಎಷ್ಟು ಚೆನ್ನಾಗಿ ಕಟ್ಕೊಳ್ತಾರೆ. ಅವರೇನು ವಿಶ್ವವಿದ್ಯಾನಿಲಯಕ್ಕೆ ಹೋಗಿಲ್ಲ, ಯಾವುದೇ ಪದವಿ ಪಡ್ಕೊಳ್ಳಿಲ್ಲ. ಬದುಕು ಯಾಕೆ ಈ ಚುಟುಕಿಗೆ ಅಂದ್ರೆ, ಇದು ಚುಟುಕಿಗೆ ಅನುಭವದ ಸಾರ. ಇದು ಅನು ನಾವು ಏನನ್ನ ಕಾಣ್ತೀವೋ ಅದು ನಾವು ಚುಟುಕುವಾಗಿ ಬರುತ್ತೆ, ಏನನ್ನ ನಾವು ಅನುಭವಿಸ್ತೀವೋ ಅದನ್ನ ಚುಟುಕುವಾಗಿ ನಮ್ಮ ದಾಖಲಾಗುತ್ತೆ. ಅದಕ್ಕೆ ಚುಟುಕಿಗೆ ಗುಟುಕು ಅನ್ನೋದು, ಆ ಗುಟುಕು ಮೊಟುಕು ಕೂಡ ಆಗುತ್ತೆ ಕೆಲವು ಟೈಮಲ್ಲಿ. ಹಾಗೆ ನೋಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಇದಕ್ಕಿಂತ ಬದುಕನ್ನು ಕಟ್ಟುವ, ಬದುಕನ್ನು ಗಟ್ಟಿಗೊಳಿಸುವ, ನಮ್ಮತನ ಉದ್ದೀಪನಗೊಳಿಸುವ ಸಾಹಿತ್ಯ ಇನ್ನೇನು ಬೇಕು ನಮಗೆ? ಇಂಥ ಒಂದು ವಚನ ಸಾಕು. ನೋಡಿ, ಹೇಳ್ತಾರೆ, ಒಂದು ಬೆಟ್ಟದ ಮೇಲೊಂದು ಮನೆಯ ಮಾಡಿ. ಹೌದು, ನಾವು ಮಾಡಿರುವುದೇ ಬೆಟ್ಟ. ಬದುಕು ಅನ್ನುವುದು ಒಂದು ಬೆಟ್ಟ. ಈ ಬೆಟ್ಟದಲ್ಲಿ ನಾವು ಮಾಡಿರುವಾಗ ಮೃಗಗಳಿಗೆ ಅಂಜಿದೊಡೆಂತ ಅಂದ್ರೆ ನಮ್ಮ ಸಮಸ್ಯೆಗಳು ಸಾವಿರಾರು ಬರ್ತವೆ. ಆ ಸಮಸ್ಯೆಗಳು ನಾವ್ಯಾಕೆ ಎದುರಬೇಕು? ಸಮಸ್ಯೆಗಳನ್ನು ಎದುರಿಸಬೇಕು ಅನ್ನೋದು ಇವರ ಉದ್ದೇಶ. ನೋಡಿ, ಸಮಸ್ಯೆ ಯಾವತ್ತೂ ಕೂಡ ನಮ್ಮ ಮಕ್ಕಳು, ನಮ್ಮ ಮಕ್ಕಳಷ್ಟೇ ಅಲ್ಲ, ನಾವು ಕೂಡ ಬದುಕಿನಲ್ಲಿ ಎಷ್ಟೋ ಕ್ಷಣದಲ್ಲಿ ಖಿನ್ನತೆಗೊಳಗಾಗಿಸ್ಬಿಡ್ತೀವಿ, ಯಾವುದು ಗೊತ್ತಿಲ್ಲದಂತೆ ಯಾರೋ ಮಾತಿಗೆ. ಆದ್ರೆ ಅವತ್ತಿನ ಆ ಕ್ಷಣದ ಖಿನ್ನತೆಯನ್ನೇ ನಾವು ದೊಡ್ಡದು ಅನ್ಕೊಂಡ್ಬಿಡ್ತೀವಿ. ಅದಲ್ಲ. ಯಾಕೆಂದ್ರೆ ಅದಕ್ಕೋಸ್ಕರ ಅದಕ್ಕೆ ಒಂದು ಉಪಯುಕ್ತಿಯನ್ನ ಮಾತಾಡೋದು. ಅಯ್ಯೋ ಅವನು ಏನೋ ಮಾಡ್ತಾ ಹೋಗ್ಬಿಟ್ಟು, ಅಯ್ಯೋ ಅದೇನೋ ಮಾಡಿ ಆ ಸ್ಥಾನಕ್ಕೆ ಏರ್ಬಿಟ್ಟ ಅವನು, ಅಯ್ಯೋ ಅದೇನೋ ಮಾಡಿದಂತೆ ಹೀಗೆ. ಇದು ಬದುಕನ್ನ ಬದುಕುವ ಕಲೆ ಯಾರಿಗೆ ಗೊತ್ತಿಲ್ವೋ ಅದು ಬದುಕನ್ನು ಕೆದಕಿ ಕೆದಕಿ ಕೊನೆಗೆ ಅವರು ಅದಕ್ಕೆ ಬಲಿಯಾಗ್ತಾರೆ. ಬದುಕನ್ನ ಕಟ್ಟುವವರು, ಬದುಕನ್ನು ಪ್ರೀತಿಸುವವರು ಯಾವತ್ತೂ ಅವ್ರಿಗೇನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ತೊಂದರೆ ಕೊಡ್ಬೋದಷ್ಟೇ. ಅದು ನಾನು ಹೇಳಿದ್ದು ಅಂತ ಸಂದರ್ಭದಲ್ಲಿ ಕೂಡ ನಮಗೆ ಇದು ನನ್ನದಲ್ಲ, ನನ್ನ ಸಾಧನೆಯೇ ಮುಖ್ಯ ಅಂತ ನಮ್ಮ ಮನಸ್ಸು ಯಾವಾಗ ಪ್ರಬುದ್ಧ ಆಗುತ್ತೆ ಅಂದ್ರೆ, ನಾವು ಇಂತಹ ಸಾಹಿತ್ಯದ ಸಂಘ ಸಾಂಗತ್ಯವನ್ನ ಮಾಡಿದಾಗ, ಚುಟುಕನ್ನ ನಾವು ಓದ್ಕೊಂಡಾಗ. ಈಗ ನಿಮ್ ನನಗೆ ನಿಮ್ಗೆ ದೊಡ್ಡ ದೊಡ್ಡ ಕಾವ್ಯಗಳಿವೆ, ಅದನ್ನ ಓದಿ ಅಂತ ಹೇಳ್ತಾ ಇಲ್ಲ. ಮಾ ಇದು.
ಅರಸೂರವರು, ಡಾಕ್ಟರ್ ಅರಸೂರವರು, ಅವರು ವೈದ್ಯರು. ಹೇಳಿ ಕೇಳಿ ವೈದ್ಯ ವೃತ್ತಿಯನ್ನು ಜೊತೆಯಲ್ಲಿ ಇಟ್ಕೊಂಡು ಈ ಚುಟುಕು ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ದೊಡ್ಡ ಒಂದು ಪರಿವರ್ತನೆಯನ್ನು ತಂದಿರತಕ್ಕಂಥ ಮಹಾನುಭಾವರು. ಅವರಿಗೆ ಸಹಕಾರಿಯಾಗಿ ಮತ್ತು ಈ ಕ್ಷೇತ್ರದಲ್ಲಿ ಆಸಕ್ತಿಯನ್ನು ತೋರಿಸಿ ತಮ್ಮನ್ನೇ ತಾವು ತೊಡಗಿಸ್ಕೊಂಡಿರ್ತಕ್ಕಂಥವರು ನಮ್ಮ ಸಹೋದರಿಯಾಗಿರ್ತಕ್ಕಂಥ ಡಾಕ್ಟರ್ ರತ್ನ ಹಾಲಪ್ಪಗೌಡರು. ವೇದಿಕೆ ಮೇಲೆ ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಗೋಪಾಲ್ರವರಿದ್ದಾರೆ. ಅವ್ರ ಬಗ್ಗೆ ನಾನು ಹೇಳಬೇಕಾದಂಥ ಅಗತ್ಯ ಇಲ್ಲ. ಬಂಧುಗಳೇ, ಹಾಲಪ್ಪಗೌಡರು, ರತ್ನ ಹಾಲಪ್ಪಗೌಡರು ಮತ್ತು ಡಾಕ್ಟರ್ ಅರಸೂರು ಈ ಒಂದು ಕಾಂಬಿನೇಷನ್ ಇದೆಯಲ್ಲ, ಒಂದು ದೊಡ್ಡ ಒಂದು ಬದಲಾವಣೆಯನ್ನು ಈ ಸಾಹಿತ್ಯ ಕ್ಷೇತ್ರದಲ್ಲಿ ತಂದಿದ್ದಾರೆ. ಹಾಗೆ ನೋಡಿದ್ರೆ ನಮ್ಮ ರತ್ನ ಹಾಲಪ್ಪಗೌಡರು ಇದ್ದಿದ್ದು ಕೆನಡಾದಲ್ಲಿ, ಅಮೆರಿಕ ಅಲ್ಲ, ಹೆಚ್ಚು ಇದ್ದಿದ್ದು ಕೆನಡಾದಲ್ಲಿ. ಅವರ ಯಜಮಾನರು ಅಲ್ಲೇ ಇದ್ದರು. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಅಮೆರಿಕೆಗೆ ಹೋಗಿದ್ದಾಗ ಅವ್ರ ಮನೆಗೆಲ್ಲ ಹೋಗಿದ್ದೀನಿ. ಅವ್ರ ಮಕ್ಕಳೆಲ್ಲ ನನಗೆ ಪರಿಚಯ ಇದೆ. ಆ ವಿಂಡ್ಸರ್ ಅಂತ ಇದೆ ಜಾಗ ಕೆನಡಾದಲ್ಲಿ, ಅಲ್ಲಿ ಆ ದಿವಸಗಳಲ್ಲಿ ಇದ್ದರು. ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಕುಟುಂಬ ವರ್ಗದವರು ಎಲ್ಲರೂ ಸಹ ಇವರಿಗೆ ಬಹಳ ಆತ್ಮೀಯರು.
ಕೆನಡಾದಲ್ಲಿ ಹತ್ತಾರು ವರ್ಷಗಳು ಇದ್ದು ಮೈಸೂರಿಗೆ ಬಂದು ಡಾಕ್ಟರ್ ಹಾಲಪ್ಪಗೌಡರು ಎನ್ ಐನಲ್ಲಿ ಪ್ರೊಫೆಸರ್ ಆಗಿದ್ದರು. ಇವರ ಕಾರ್ಯಕ್ಷೇತ್ರನೇ ಬೇರೆ, ಅವರ ಕಾರ್ಯಕ್ಷೇತ್ರನೇ ಬೇರೆ. ಆದರೆ ಚುಟುಕು ಸಾಹಿತ್ಯ ಪರಿಷತ್ತಿಗೆ ಪ್ರವೇಶ ಮಾಡಿ ಇವತ್ತು ಮೈಸೂರಿನ ಮನೆ ಮಾತಾಗಿರ್ತಕ್ಕಂಥವರು ಡಾಕ್ಟರ್ ಹಾಲಪ್ಪಗೌಡರು. ಹಾಗೆ ನಮ್ಮ ಡಾಕ್ಟರ್ ಅರಸೂರವರು ಒಂದು ರೀತಿಯಲ್ಲಿ ಎಲ್ಲ ಎಲ್ಲ ಸರ್ವವ್ಯಾಪಿ ಸರ್ವಸ್ಪರ್ಶಿ ಅಂತೀವಲ್ಲ, ನಮ್ಮ ಮೈಸೂರಿನ ಯಾವುದೇ ಸಾಂಸ್ಕೃತಿಕ ಚಟುವಟಿಕೆಗಳು ನಡೆದರೂ ಸಹ ಅವ್ರದ ಒಂದು ಛಾಪು ಅಲ್ಲಿ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅನಿರೀಕ್ಷಿತವಾಗಿ ಕೆಲವು ವರ್ಷಗಳ ಹಿಂದೆ ಡಾಕ್ಟರ್ ಅರಸು ಅವರು ಬಂದು ಈ ಚುಟುಕು ಸಾಹಿತ್ಯ ಪರಿಷತ್ತಿನ ಒಂದು ಜವಾಬ್ದಾರಿಯನ್ನು ನೀವು ನಿರ್ವಹಿಸಬೇಕು ಅಂತ ಹೇಳಿ ನನ್ನನ್ನು ಸಹ ಈ ಒಂದು ಚಳುವಳಿಯಲ್ಲಿ ತೊಡಗಿಸ್ಕೊಂಡ್ಲಿಕ್ಕೆ ಕಾರಣರಾದರು. ಆ ಕಾರಣದಿಂದ ನಾನು ಒಂದಿಷ್ಟು ಈ ಸಾಹಿತ್ಯ ಕ್ಷೇತ್ರದಲ್ಲಿ ಓದಲಿಕ್ಕೆ, ತಿಳಿಲಿಕ್ಕೆ ನಾನು ಪ್ರಯತ್ನ ಮಾಡಿದಂಥವನು. ನಾನು ಮೂಲತಃ ಸಾಹಿತಿ ಅಲ್ಲ, ನಾನೊಬ್ಬ ವಕೀಲ. ನನ್ನ ಕ್ಷೇತ್ರ ವಕೀಲಿ ವೃತ್ತಿ ಮತ್ತು ಒಬ್ಬ ಒಂದು ರಾಜಕೀಯ ಪಾರ್ಟಿಯ ಕಾರ್ಯಕರ್ತ. ಬಂಧುಗಳೇ, ಬದುಕುದ್ರ ಬಗ್ಗೆ ಏನು ಅನ್ನೋದನ್ನು ಡಾಕ್ಟರ್ ಮಾನಸ ಅವರು ಬಹಳ ಚೆನ್ನಾಗಿ ಸುಂದರವಾಗಿ ತಿಳಿಸಿದ್ದಾರೆ. ಬದುಕಿನಿಂದಲೇ ಉತ್ಪತ್ತಿಯಾಗಿರತಕ್ಕಂಥದ್ದು ಸಾಹಿತ್ಯ, ಅದರಲ್ಲೂ ಚುಟುಕು ಸಾಹಿತ್ಯ. ಅವರು ಅನೇಕ ಗಣ್ಯಮಾನ್ಯರ ಹೆಸರುಗಳನ್ನು ಅವಲೋಕನೆ ಮಾಡಿದರು. ವಿಶೇಷವಾಗಿ ಅಕ್ಕನ ಹೆಸರು ಹೇಳಿಕೊಂಡು ಆ ವಚನವನ್ನು ಹೇಳಿದರು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಅಂತಯ್ಯ ಅಂತ ಹೇಳ್ತಾ, ಜೀವನದಲ್ಲಿ ನಾವು ಹುಟ್ಟಿದ ಮೇಲೆ ಸುಖ ದುಃಖಗಳು ಬರ್ತದೆ, ಅದನ್ನೆಲ್ಲ ಯಾವ ರೀತಿ ಸಮಾನತೆಯಿಂದ ನೋಡಬೇಕಾಗ್ತದೆ, ಸ್ಥಿತಪ್ರಜ್ಞರಾಗಿ ಹೇಗೆ ಅದನ್ನು ನಿರ್ವಹಿಸಬೇಕಾಗ್ತದೆ ಅನ್ನೋದನ್ನು ಬಹಳ ಸುಂದರವಾಗಿ ನಮಗೆಲ್ರಿಗೂ ಮನವರಿಕೆ ಮಾಡಿಕೊಟ್ರು. ಅವರು ಬೆಂಗಳೂರು ಮೈಸೂರಲ್ಲಿ ಮೈಸೂರಿನವರೇ ಮೂಲತಃ. ಆಗ ಈ ಜವಾಬ್ದಾರಿ ಕಾರಣದಿಂದ ಅವರು ಬೆಂಗಳೂರಿನಲ್ಲಿಸಿದ್ದಾರೆ. ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ಇವತ್ತು ಬೆಂಗಳೂರಿನಿಂದ ಬಂದು ಉದ್ಘಾಟನೆ ಮಾಡಿ ಉದ್ಘಾಟನಾ ಭಾಷಣವನ್ನು ಮಾಡಿದ್ದಾರೆ. ನನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೆ ಹಾಕಿಕೊಟ್ಟಿರತಕ್ಕಂಥದ್ದು ಈ ಈ ಸಾಹಿತ್ಯ ಪರಿಷತ್ತಿನ, ಈ ಚುಟುಕು ಸಾಹಿತ್ಯ ಪರಿಷತ್ತಿನ ವತಿಯಿಂದ ಪ್ರಶಸ್ತಿ ಪತ್ರ ವಿತರಣೆಗೋಸ್ಕರ ಇಲ್ಲಿ ನಾನು ಮಾತಾಡಬೇಕು ಅನ್ನೋ ಸಂಭವ ಬರ್ತದೆ ಅಂತ ನನಗೆ ಗೊತ್ತಿರಲಿಲ್ಲ. ಬಂಧುಗಳೇ, ಒಂದು ಬದುಕಿನ ಒಂದು ಗುಟ್ಟು ಏನು ಅಂತ ಅಂದರೆ, ಬದುಕಿನ ಒಂದು ಆಸೆ ಏನು ಅಂತ ಅಂದರೆ, ನಾವು ಆನಂದವಾಗಿರಬೇಕು ಅಂತ.
You must be happy. Pleasure is not happy happiness. Pleasure is only temporary. Happiness is everlasting. ಅದನ್ನು ನಾವು ಬೇರೆ ಬೇರೆ ಮಾತುಗಳಲ್ಲಿ ಮೋಕ್ಷ ಅಂತ ಹೇಳ್ತೀವಿ, ಇನ್ನೂ ಏನೇನೋ ವಿಚಾರಗಳನ್ನ ಹೇಳ್ತೀವಿ. ಆದರೆ ಬದುಕಿದ್ದಾಗ ನಾವು ಆನಂದವಾಗಿರಬೇಕು ಅಂತಂದರೆ ಬೇರೆಯವರನ್ನ ಆನಂದದಲ್ಲಿಡಬೇಕು. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, the real way to get happiness is by giving out happiness to other people. If you make others happy, will be happy. ಇವತ್ತು ಉದಾಹರಣೆ ಮಾಡ್ತಕ್ಕಂಥ ಅನೇಕ ಸಾಹಿತಿಗಳ ಹೆಸರನ್ನು ಹೇಳಿದ್ರು, ಅವರೆಲ್ಲ they made the society happy, they made the people happy ಅಂತ. That's why they were happy and happiest. ಆ ಕಾರಣದಿಂದ ನಾವು ಬದುಕನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ನಾವು ಆನಂದದಾಯಕವಾಗಿರಬೇಕು. ನಾವು ಆನಂದದಾಯಕವಾಗಿರಬೇಕು ಅಂತಂದರೆ ನಾವು ಸುತ್ತಮುತ್ತಲ ನಮ್ಮ ದಲ್ಲಿರ್ತಕ್ಕಂಥ ನಮ್ಮ ಬಂಧುಗಳೇ ಇರ್ಬೋದು, ಸ್ನೇಹಿತರೇ ಇರ್ಬೋದು, ನಮ್ಮ ಕುಟುಂಬ ವರ್ಗದವರೇ ಇರ್ಬೋದು, ಅಥವಾ ಸಮಾಜವೇ ಇರ್ಬೋದು, ಅದನ್ನು ಸಂತೋಷವಾಗಿ ಇಡಬೇಕು. ಆದರೆ ಕೆಟ್ಟದಾಗಿ ನಾವು ಅದನ್ನು ನಿರ್ವಹಿಸಿದ್ರೆ ನಾವು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಬೇಕಾಗ್ತದೆ. ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡಲಿಕ್ಕೆ ನಾನು ಹೋಗೋದಿಲ್ಲ.